ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಭಾರತದ ಶ್ರೇಷ್ಠ ಗೌರವ ಪದ್ಮ ಪುರಸ್ಕಾರ ಸ್ವೀಕರಿಸಿದ ದೇಶದ 68 ಸಾಧಕರು ಹಾಗೂ ಕನ್ನಡ ಸಾಧಕರಿಗೆ ಅಭಿನಂದನೆಗಳು. ಈ ವಿಶೇಷ ಪ್ರಶಸ್ತಿ ಸ್ವೀಕರಿಸಿದ ಕರುನಾಡಿನ ಕಣ್ಮಣಿಗಳಾದ ಕಲಾ ವಿಭಾಗದಲ್ಲಿನ ಸಾಧಕ ಶ್ರೀ anant nag, ಸಂಗೀತ ಕ್ಷೇತ್ರದ ಸಾಧಕ ಶ್ರೀ rickykage, ಉದ್ಯಮ ಕ್ಷೇತ್ರದ ಸಾಧಕ ಶ್ರೀ ಪ್ರಶಾಂತ್ ಪ್ರಕಾಶ್, ಗೋಂಧೂಳಿ ಜಾನಪದ ಕಲಾವಿದ ಡಾಕ್ಟರ್ ವೆಂಕಪ್ಪ ಅಂಬಾಜಿ ಸಗಟೇಕರ್ ಅವರುಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
Shri anant nag, कला, फिल्म अभिनय।
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.